ಇನ್ನು siddaramaiah ಪೂರ್ಣಾವಧಿ ಸಿಎಂ ಎಂಬ ಹೇಳಿಕೆ ವಿಚಾರವಾಗಿ ಅಧಿವೇಶನದ ಸಂದರ್ಭದಲ್ಲಿ ಯತೀಂದ್ರ ಹೇಳಿಕೆ ಕೊಡಬೇಕಿತ್ತ? ಅಶ್ವವೇಗ ನ್ಯೂಸ್ಗೆ ಬೇಳೂರು ಗೋಪಾಲಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಮಗನೇ ಆದರೂ ಸರಿ, ಯಾರಾದರೂ ಸರಿ, ಕ್ರಾಂತಿ ಅನ್ನೋದರ ಬಗ್ಗೆ ಹೈಕಮಾಂಡ್ ಹೇಳತ್ತೆ. ಬ್ರೇಕ್ಫಾಸ್ಟ್ ಮೂಲಕ ಒಳ್ಳೆ ವಿಚಾರಗಳು ಚರ್ಚೆ ಆದಂತಹ ಸಂದರ್ಭದಲ್ಲಿ ಅಶ್ವವೇಗ ನ್ಯೂಸ್ಗೆ ಇದೀಗ ಬೇಳೂರು ಗೋಪಾಲಕೃಷ್ಣ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಒಳ್ಳೆ ಸಂದೇಶವನ್ನ ಕೊಟ್ಟಿದ್ದಾರೆ ಬ್ರೇಕ್ಫಾಸ್ಟ್ ಮೂಲಕ ಅಂತ ಹೇಳಿರುವಂಥದ್ದು. ಕ್ರಾಂತಿ ಅನ್ನೋದರ ಬಗ್ಗೆ ಹೈಕಮಾಂಡ್ ಹೇಳುತ್ತೆ ಅಂತ ಹೇಳ್ತಿದ್ದಾರೆ. ಸಿಎಂ ಮಗನೇ ಆದರೂ ಸರಿ, ಯಾರಾದರೂ ಸರಿ ಅಂತ ಹೇಳ್ಬಿಟ್ಟು ಗೋಪಾಲಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಯಾರು ಅಂತ ನೀವು ನಿರ್ಧಾರ ಮಾಡ್ತೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪವರ್ ಶೇರಿಂಗ್ಗೆ ಹೈಕಮಾಂಡ್ ತೀರ್ಮಾನ ಫೈನಲ್ ಅಂತ ಹೇಳ್ಬಿಟ್ಟು ಸೊ ಸಿಎಂ ಮಗ ಕೊಟ್ಟಿರುವಂತಹ ಹೇಳಿಕೆಯ ವಿಚಾರವಾಗಿ ಇದೀಗ ರೀತಿ ಕಿಡಿಕಾರ್ತಾ ಇರುವಂಥದ್ದು. ಹೈಕಮಾಂಡ್ ಫೈನಲ್ ಡಿಸಿಷನ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು.
ರಾಜ್ಯದಲ್ಲಿ ಸದ್ಯ ಪವರ್ ಶೇರಿಂಗ್ ವಿಚಾರ ಗೊಂದಲ ಸೃಷ್ಟಿ ಮಾಡಿತ್ತು ಎಂಬ ಕಾರಣದಿಂದಾಗಿ ಹೈಕಮಾಂಡ್ ಬ್ರೇಕ್ ಹಾಕೋದಿಕ್ಕಂತಾನೆ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡಿತ್ತು. ಆದ್ರೂ ಕೂಡ ಸದನದಲ್ಲಿ ಮತ್ತೆ ಮೊದಲ ದಿನದಿಂದಲೇ ಆ ವಿಚಾರ ಪ್ರಸ್ತಾಪ ಆಗ್ತಿದೆ. ಸರ್, ಇದಕ್ಕೆಲ್ಲ ಬ್ರೇಕ್ ಹಾಕ್ಬೇಕು ಅಂತ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಹೈಕಮಾಂಡ್ ಮಾಡಿತ್ತು. ಆದ್ರೂ ಕೂಡ ಮೊದಲನೇ ದಿನನೇ ಒಂದ್ ಕಡೆ ವಿಪಕ್ಷದವ್ರಿಗೆ ಆಹಾರ ಆಗೋ ರೀತಿಯಲ್ಲಿ ಯತೀಂದ್ರ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, 5 ವರ್ಷ ನಮ್ ತಂದ್ರೇನೆ ಮುಖ್ಯಮಂತ್ರಿ.
ನಾನು ಅದೇ ಹೇಳ್ತಾ ಇರೋದು. ಅಸೆಂಬ್ಲಿ ನಡೀತಾ ಇದೆ, ಈ ಸಂದರ್ಭದಲ್ಲಿ ಇದು ಬೇಕಾ? ಯಾರು ಯಾರೇ ಇರ್ಬೋದು, ಮುಖ್ಯಮಂತ್ರಿ ಮಗ ಇರ್ಬೋದು, ಇನ್ನೊಬ್ರು ಇರ್ಬೋದು, ಬೇರೆ ಯಾರೇ ಇರ್ಬೋದು, ಈ ತರ ಹೇಳಿಕೆಗಳನ್ನು ಕೊಡ್ಲಿಕ್ಕೆ ಹೋಗಬೇಡಿ ಅಸೆಂಬ್ಲಿ ಟೈಮಲ್ಲಿ. ಯಾವ ಕ್ರಾಂತಿ ಕ್ರಾಂತಿ ಅನ್ನೋದನ್ನ ಒಂದು ಶಾಂತಿಯುತವಾಗಿ ಹೈಕಮಾಂಡ್ ಹೇಳಿದ್ಮೇಲೆ ಅವ್ರ ಮನೆಗೆ ಇವರು ತಿಂಡಿ ಹೋಗಿ, ಇವ್ರ ಮನೆ ಅವ್ರು ತಿಂಡಿ ಹೋಗಿ ಒಳ್ಳೆ ರೀತಿಯಲ್ಲಿ ಒಂದು ಸಂದೇಶ ಆಗಿದೆ. ಅದು ಮುಂದೆ ಯಾರು ಮುಖ್ಯಮಂತ್ರಿ ಆಗೋದನ್ನ ಯಾರು ನೀವು ನಿರ್ಧಾರ ಮಾಡೋಕ್ಕಾಗತ್ತಾ ಅಲ್ವಾ? ಯಾರೇ ಇವ್ರು ಯಾರು ಹೇಳಿಕೆ ಕೊಡೋರು ಯಾರು ಮಾಡೋಕ್ಕಾಗೋದಲ್ಲ. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಮಾತ್ರ ಮುಖ್ಯಮಂತ್ರಿ ಯಾರು ಅನ್ನೋದನ್ನ ತೀರ್ಮಾನ ಮಾಡೋದಲ್ವಾ? ಸುಮ್ಮನೆ ಗೊಂದಲ ಯಾಕೆ ಕೊಡ್ತಾರೆ? ವಿರೋಧ ಪಕ್ಷದ ಆಹಾರ ಆಯ್ತು ಈಗ. ಸುಮ್ಮನೆ ಅವರು ಈಗ ನೋಡಿ, ಈಗ ಸುಮ್ಮನೆ ಇವತ್ತು ಹೇಳಿಕೆ ಕೊಡ್ತಾನೆ ಬರ್ತಾರೆ, ಇವರಲ್ಲಿ ಗೊಂದಲ ಇದೆ ಇನ್ನೂ ಇದೆ ಅಂತ ಹೇಳಿ ಬರುತ್ತಲ್ವಾ? ಆದ್ರಿಂದ ಇದು ಆಗಬಾರ್ದು. ಒಳ್ಳೆ ರೀತಿಯಲ್ಲಿ ಅಸೆಂಬ್ಲಿ ನಡಿಬೇಕಾದ್ರೆ ನೀವು ಯಾರಿಗೂ ಹೇಳಿಕೆ ಕೊಡಬಾರ್ದು ಅಂತ ಇವತ್ತು ರಾಜ್ಯದ ವರಿಷ್ಠರುಗಳು ತೀರ್ಮಾನ ಮಾಡಬೇಕು, ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡಬೇಕು.
ಸರ್, ಯಾರನ್ನ ಪ್ಲಾನ್ ಮಾಡಿ ಈ ಹೇಳಿಕೆಯನ್ನ ಯತೀಂದ್ರ ಅವ್ರ ಕೈಯಲ್ಲಿ ಹೇಳ್ಸಿದಾರೆ?
ಯಾರೇ ನೋಡಿ, ಯಾರೇ ಪ್ಲಾನ್ ಮಾಡಕ್ಕೆ ಅಂತ ಅಲ್ಲವ, ಇವರೇನು, ಇವರು ಸಹ ಒಬ್ಬ MLC ಆಗಿದ್ದಾರೆ, ಬಾಕಿಯವರು MLA ಇದ್ದಾರೆ, ಯಾರೇ ಇರಲಿ, ತಮ್ಮ ಇವತ್ತಿನ ಅಸೆಂಬ್ಲಿ ನಡೆಯೋ ಸಂದರ್ಭದಲ್ಲಿ ಇವೆಲ್ಲ ಯಾವುದು ಬೇಡ ಅಂತ ನನ್ನ ಅನಿಸಿಕೆ.
ಸರ್, ಈ ಹಿಂದೆ DK Shivakumar ಪರವಾಗಿ ಇಕ್ಬಾಲ್ ಹುಸೇನು, ಕುಣಿಗಲ್ ರಂಗನಾಥ್ ಹೇಳಿಕೆ ಕೊಟ್ರೆ ಅವ್ರಿಗೆ ನೋಟಿಸ್ ಹೋಗುತ್ತೆ. ಈಗ ಯತೀಂದ್ರ siddaramaiah ನೋಟಿಸ್ ಬರಲ್ಲ, ಯಾಕಂದ್ರೆ ಹೈಕಮಾಂಡ್ ಬೆಂಬಲ ಅವ್ರಿಗೆ ಹೆಚ್ಚಿದೆಯಾ ಏನು ಸರ್?
ಆ ಥರ ಏನಿಲ್ಲ ರೀ, ಆ ಥರ ಏನಿಲ್ಲ. ಎಲ್ರಿಗೂ ನಾವು ನೋಟಿಸ್ ಕೊಡ್ಲಿಕ್ಕೆ ಅವಕಾಶ ಇದೆ. ಅದು ರಾಜ್ಯ ನಾಯಕರು ತೀರ್ಮಾನ ಮಾಡಬೇಕು. ಅದು ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು.
ಸರ್, ಸದ್ಯಕ್ಕೆ ಪವರ್ ಶೇರಿಂಗ್ ವಿಚಾರಕ್ಕೆ ಬ್ರೇಕ್ ಬೀಳಲ್ವಾ?
ಇಲ್ಲ, ಆ ಥರ ಸದ್ಯಕ್ಕೆ ಮೊನ್ನೆ ನೋಡಿದ್ರಲ್ಲ, ನಾಟಿ ಕೋಳಿ ಇವೆಲ್ಲ ತಿಂದ ಮೇಲೆ ಎಲ್ಲವೂ ಸರಿ ಹೋಗಿದೆ ಅಂತ ಅನಿಸ್ತದೆ.
ಅದೇ ಸರ್, ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ್ಮೇಲೆ ಬ್ರೇಕ್
ಅದೇ ಹೇಳಿದ್ದು, ಬ್ರೇಕ್ ಆಗಿದೆ.
ಡಿನ್ನರ್ ಮೀಟಿಂಗ್ ಆದ್ಮೇಲೆ
ಸುಮ್ಮನೆ ಒಂದಿಷ್ಟು ಗೊಂದಲಗಳು ಸೃಷ್ಟಿ ಮಾಡ್ತಾರೆ. CLP ಇದು ಚರ್ಚೆ ಆಗುತ್ತೆ, ನಾವು ಮಾಡ್ತೀವಿ. ಅದು
ಸರ್, ನೀವೇನಂತೀರಾ ಸರ್ CLP ಅಲ್ಲಿ ಇದ್ರ ಚರ್ಚೆ ಬಗ್ಗೆ?
CLP ಚರ್ಚೆ ಮಾಡ್ತೀನಿ, ಹೇಳ್ತೀನಿ, ಆಮೇಲೆ ಹೇಳ್ತೀನಿ. ಚರ್ಚೆ ಮಾಡಿ ನಾನು ಆಮೇಲೆ ಹೇಳ್ತೀನಿ ಮಾಡಿಬಿಟ್ಟು.
ಮಾಡ್ಬೇಡಿ ಅಂತ ಹೇಳ್ತೀರಾ ಏನ್ ಸರ್? ಎಸ್, ಇದಾಗಿತ್ತು belur gopalkrishna ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಶಿವಮೂರ್ತಿ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, Ashwaveega News.